ರವಿವಾರ ರಜೆಯಿರಲು ತಿರುಗಾಡಿ ಬರಲೆಂದು ಹಳ್ಳಿಯೆಡೆ ನಡೆದಿಹೆವು ಜೊತೆಯಗೂಡಿ, ಹಳ್ಳಿಯೆಡೆ ನಡೆದಿಹೆವು ಜೊತೆಯಗೂಡಿ. ಸಿಹಿಮಾವು ತೋಟದಲ್ಲಿ ಸುತ್ತಾಡಿ ಬರುತ್ತಿರಲು ಹಣ್ಣನ್ನು ಸವಿಯುವುದು ನಮಗೆ ರೂಢಿ. ಸಿಹಿಮಾವು ತೋಟದಲ್ಲಿ ಸುತ್ತಾಡಿ ಬರುತ್ತಿರಲು ಹಣ್ಣನ್ನು ಸವಿಯುವುದು ನಮಗೆ ರೂಢಿ. ರವಿವಾರ ರಜೆಯಿರಲು ತಿರುಗಾಡಿ ಬರಲೆಂದು ಹಳ್ಳಿಯೆಡೆ ನಡೆದಿಹೆವು ಜೊತೆಯಗೂಡಿ, ಹಳ್ಳಿಯೆಡೆ ನಡೆದಿಹೆವು ಜೊತೆಯಗೂಡಿ. ಕೈಗೆಟುಕುವಂತಿರಲು ಗಿಡಗಳಲ್ಲಿ ಹಣ್ಣುಗಳು ಗಮನಿಸುವ ಬಳಗವಿದೆ ಸುತ್ತಮುತ್ತ. ಕೈಗೆಟುಕುವಂತಿರಲು ಗಿಡಗಳಲ್ಲಿ ಹಣ್ಣುಗಳು ಗಮನಿಸುವ ಬಳಗವಿದೆ ಸುತ್ತಮುತ್ತ. ಅವರೊಂದು ಕಡೆಯಲ್ಲಿ ನೋಡುತ್ತ ನಿಂತಿರಲು ಬಲಿತಿರುವ ಹಣ್ಣತ್ತ ನಮ್ಮ ಚಿತ್ತ. ಅವರೊಂದು ಕಡೆಯಲ್ಲಿ ನೋಡುತ್ತ ನಿಂತಿರಲು ಬಲಿತಿರುವ ಹಣ್ಣತ್ತ ನಮ್ಮ ಚಿತ್ತ. ರವಿವಾರ ರಜೆಯಿರಲು ತಿರುಗಾಡಿ ಬರಲೆಂದು ಹಳ್ಳಿಯೆಡೆ ನಡೆದಿಹೆವು ಜೊತೆಯಗೂಡಿ, ಹಳ್ಳಿಯೆಡೆ ನಡೆದಿಹೆವು ಜೊತೆಯಗೂಡಿ. ನಿಮಗೊಂದು ನನಗೆರಡು ಎಂದಿಹಳು ನನ್ನವಳು ನಮ್ಮೊಳಗೆ ನಡೆದ ಮಾತಿಗೊಪ್ಪಂದ. ನಿಮಗೊಂದು ನನಗೆರಡು ಎಂದಿಹಳು ನನ್ನವಳು ನಮ್ಮೊಳಗೆ ನಡೆದ ಮಾತಿನೊಪ್ಪಂದ. ಮಧುಮೇಹ ನನಗಿರಲು ಭಯವಿತ್ತು ಮನದಲ್ಲಿ ದಿನಕ್ಕೊಂದು ಮೆಲ್ಲುತಿಹೆ ಆಸೆಯಿಂದ. ಮಧುಮೇಹ ನನಗಿರಲು ಭಯವಿತ್ತು ಮನದಲ್ಲಿ ದಿನಕ್ಕೊಂದು ಮೆಲ್ಲುತಿಹೆ ಆಸೆಯಿಂದ. ರವಿವಾರ ರಜೆಯಿರಲು ತಿರುಗಾಡಿ ಬರಲೆಂದು ಹಳ್ಳಿಯೆಡೆ ನಡೆದಿಹೆವು ಜೊತೆಯಗೂಡಿ, ಹಳ್ಳಿಯೆಡೆ ನಡೆದಿಹೆವು ಜೊತೆಯಗೂಡಿ, ಹಳ್ಳಿಯೆಡೆ ನಡೆದಿಹೆವು ಜೊತೆಯಗೂಡಿ. ಶೀರ್ಷಿಕೆ ದಿನಕ್ಕೊಂದು ಸಾಕು. ರಚನೆ ಪೆರ್ಮುಖ ಸುಬ್ರಹ್ಮಣ್ಯ ಭಟ್, ಗಾಯನ ಸುಮನ ಕೋಮ್ರಾಜೆ.